ಇತ್ತ ಜಾರ್ಖಂಡ್ ವಿಧಾನಸಭೆ ಚುನಾವಣೆಗೆ ಮತದಾನ ಬಿರುಸು ಪಡೆದುಕೊಳ್ತಾ ಇದೆ. ಜಾರ್ಖಂಡ್ನಲ್ಲಿ ಮೊದಲ ಹಂತದಲ್ಲಿ ಮತದಾನ ನಡೀತಾ ಇದೆ. ಒಟ್ಟು ಎಂಬತ್ತೊಂದು ವಿಧಾನಸಭಾ ಕ್ಷೇತ್ರಗಳಿರುವಂತಹ ರಾಜ್ಯದಲ್ಲಿ ಮೊದಲ ಹಂತದ ಮತದಾನ ನಡೀತಾ ಇದೆ. ಒಟ್ಟು ಎರಡು ಹಂತದಲ್ಲಿ ಮತದಾನ ನಡೆಯುತ್ತೆ. ಮೊದಲ ಹಂತದಲ್ಲಿ ನಲವತ್ಮೂರು ಕ್ಷೇತ್ರಗಳಿಗೆ ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಇನ್ನು ಉಳಿದ ಮೂವತ್ತೆಂಟು ಸ್ಥಾನಗಳಿಗೆ ಅಂದರೆ ಕ್ಷೇತ್ರಗಳಿಗೆ ನವೆಂಬರ್ ಇಪ್ಪತ್ತರಂದು ಎರಡನೇ ಹಂತದ ಮತದಾನ ನಡೆಯುತ್ತೆ. ಮೂವತ್ತೇಳು ಲಕ್ಷ ಜನ ಮತದಾನವನ್ನು ಇವತ್ತು ಮಾಡಲಿದ್ದಾರೆ. ಮೂವತ್ತೇಳು ಲಕ್ಷ ಅರ್ ಆರುನೂರ ಎಂಬತ್ಮೂರು ಅಭ್ಯರ್ಥಿಗಳು ಈ ಒಂದು ಕ್ಷೇತ್ರದಲ್ಲಿ ನಿಂತಿರುವಂಥದ್ದು. ಒಟ್ಟು ನಲವತ್ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಹಾಗೂ ಜೆ ಎಂ ಎಂ ಕೂಟ, ಬಿಜೆಪಿ ನೇತೃತ್ವದ ಎನ್ ಡಿ ಎ ಕೂಟ ಇಲ್ಲಿ ಫೈಟ್ ಮಾಡ್ತಾ ಇದೆ. ಅಂದರೆ ಕಾಂಗ್ರೆಸ್ ಪಕ್ಷ ಹಾಗೂ ಜೆ ಎಂ ಎಂ ಪಕ್ಷ ಏನಿದೆ, ಜಾರ್ಖಂಡ್ ಮುಕ್ತಿ ಮೋರ್ಚಾ, ಎರಡು ಪಕ್ಷಗಳ ನಡುವೆ ಮೈತ್ರಿಯಾಗಿದೆ. ಮತ್ತೊಂದೆಡೆಯಲ್ಲಿ ಬಿಜೆಪಿ ನೇತೃತ್ವದ ಎನ್ ಡಿ ಎ ಕೂಟ ಕೂಡ ಫೈಟ್ ಮಾಡ್ತಾ ಇದೆ. ಇನ್ನು ಬಿಜೆಪಿ ಈ ಒಂದು ಜಾರ್ಖಂಡ್ ರಾಜ್ಯದಲ್ಲಿ ಏನಾದರೂ ಮಾಡಿ ಆ ಜೆ ಎಂ ಎಂ ಅಂದರೆ ಜಾರ್ಖಂಡ್ ಮುಕ್ತಿ ಮೋರ್ಚಾ ಹಾಗೂ ಕಾಂಗ್ರೆಸ್ನ ಮೈತ್ರಿಯನ್ನ ಈ ಬಾರಿ ಸೋಲಿಸಲೇಬೇಕು ಅಂತ ಸಾಕಷ್ಟು ಒಂದು ತಂತ್ರಗಾರಿಕೆ ಕೂಡ ಮಾಡ್ತು. ಚಂಪೈ ಸೊರೆನ್ ಅಂದರೆ ಈ ಹಿಂದೆ ಸಿ ಎಂ ಏನಾಗಿದ್ರು, ಯಾವಾಗ ಹೇಮಂತ್ ಸೊರೆನ್ ಅವರು ಜೈಲು ಪಾಲಾದರು, ಆ ಸಂದರ್ಭದಲ್ಲಿ ಚಂಪೈ ಸೊರೆನ್ ಅವರೇನಿದ್ದಾರೆ ಅವರು ಅವರನ್ನ ಸಿ ಎಂ ಆಗಿ ಕೂಡ ಮಾಡಲಾಗಿತ್ತು. ಇನ್ನು ಚಂಪೈ ಸೊರೆನ್ ಅವರು ಸಿ ಎಂ ಆದ ಬಳಿಕ ಯಾವಾಗ ಜಾರ್ಖಂಡ್ನ ಈ ಹಿಂದಿನ ಸಿ ಎಂ ಆಗಿದ್ದಂತಹ ಹೇಮಂತ್ ಸೊರೆನ್ ಅವರು ರಿಲೀಸ್ ಆದರು, ಅದಾದ ಬಳಿಕ ಅವರು ಮತ್ತೆ ಸಿ ಎಂ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಒಂದು ಪ್ಲಾನ್ ಕೂಡ ಮಾಡ್ಕೊಳ್ತು. ಚಂಪೈ ಸೊರೆನ್ ಅವರನ್ನ ಒಂದು ವೇಳೆ ತಮ್ಮ ಪಕ್ಷದಲ್ಲಿ ಸೇರಿಸ್ಕೊಂಡಿದ್ದೆ ಆದರೆ, ಅವರನ್ನ ತಮ್ಮ ಪಕ್ಷಕ್ಕೆ ಬರಮಾಡ್ಕೊಂಡಿದ್ದೆ ಆದರೆ ಆ ಸಂದರ್ಭದಲ್ಲಿ ಜಾರ್ಖಂಡ್ ರಾಜ್ಯದಲ್ಲಿ ಏನಾದರೂ ಮಾಡಬಹುದು ಅನ್ನುವಂತಹ ಒಂದು ನಿರ್ಧಾರವನ್ನು ಕೂಡ ಮಾಡಿಕೊಳ್ತು. ಅದೇ ರೀತಿಯಾಗಿ ಚಂಪೈ ಸೊರೆನ್ ಅವರನ್ನ ಬಿಜೆಪಿಗೆ ಸೇರ್ಕೊ ಸೇರ್ಪಡೆ ಮಾಡ್ಕೊಳ್ಳೋದಕ್ಕೆ ಅಂತ ಸಾಕಷ್ಟು ಪ್ರಯತ್ನಗಳು ಕೂಡ ಆಯಿತು. ಅದರಲ್ಲಿ ಬಿಜೆಪಿ ಯಶಸ್ವಿ ಕೂಡ ಆಯಿತು. ಚಂಪೈ ಸೊರೆನ್ ಅವರು ಕೊನೆಗೂ ಬಿಜೆಪಿ ಜೊತೆಗೂಡಿ ಈಗ ಚುನಾವಣೆಯನ್ನ ಎದುರಿಸ್ತಾ ಇದ್ದಾರೆ. ಮತ್ತೊಂದೆಡೆ ಜಾರ್ಖಂಡ್ ಮುಕ್ತಿ ಮೋರ್ಚಾ ಕಾಂಗ್ರೆಸ್ನ ಜೊತೆಗೂಡಿ ಮೈತ್ರಿಯನ್ನ ಮೈತ್ರಿಯನ್ನ ಮಾಡಿಕೊಂಡು ಆ ಚುನಾವಣೆಯನ್ನ ಎದುರಿಸ್ಕೊಳ್ತಾ ಎದುರಿಸ್ತಾ ಇದೆ. ಈ ನಡುವೆ ಸಾಕಷ್ಟು ತಂತ್ರಗಾರಿಕೆಗಳಾಗಿದ್ದಾವೆ. ಈ ಬಾರಿ ಗೆಲ್ಲಬೇಕು ಅಂತ ಬಿಜೆಪಿ ಕೂಡ ಸಾಕಷ್ಟು ಪಟ್ಟನ್ನ ಹಿಡಿತಾ ಇದೆ. ಅದೇ ರೀತಿ ಸಾಕಷ್ಟು ತಂತ್ರಗಾರಿಕೆಯನ್ನ ಕೂಡ ಮಾಡಿದೆ. ಇದರ ಭಾಗವಾಗಿ ಅನೇಕ ಜಾರ್ಖಂಡ್ ಮುಕ್ತಿ ಮೋರ್ಚಾನ ಒಂದು ಆ ನಾಯಕರನ್ನ ಅಂದ್ರೆ ಚಂಪೈ ಸೊರೆನ್ ಆದಿಯಾಗಿ ಕೆಲವು ನಾಯಕರನ್ನ ತನ್ನತ್ತ ಸೆಳೆಯುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತು. ಆಪರೇಷನ್ ಕಮಲ ಮಾಡೋದಕ್ಕೂ ಕೂಡ ಪ್ರಯತ್ನ ನಡೀತು. ಆದರೆ ಆಪರೇಷನ್ ಕಮಲ ಫಲಿಸಲಿಲ್ಲ. ಯಾಕಂದ್ರೆ ಚಂಪೈ ಸೊರೆನ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು.
ಜಾರ್ಖಂಡ್ ಮುಕ್ತಿ ಮೋರ್ಚಾ ಪಕ್ಷ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಕೂಡ ಮಾಡ್ತು. ಚಂಪೈ ಸೊರೆನ್ ಅವರನ್ನ ಕೆಳಗಿಳಿಸಿ ಮತ್ತೊಮ್ಮೆ ಹೇಮಂತ್ ಸೊರೆನ್ ಅವರು ಸಿ ಎಂ ಆದರು. ಹೀಗಾಗಿ ಅವರ ಆಟ ಅಲ್ಲಿ ನಡೀಲಿಲ್ಲ, ಬಿಜೆಪಿಯ ಪ್ಲಾನ್ ಅಲ್ಲಿ ಫಲಿಸಲಿಲ್ಲ. ಇದೇ ಕಾರಣಕ್ಕಾಗಿ ಚಂಪೈ ಸೊರೆನ್ ಅವರನ್ನ ತಮ್ಮ ಪಕ್ಷದಲ್ಲಿ ಬರಮಾಡಿಕೊಂಡು ಈಗ ಬಿಜೆಪಿ ಕೂಡ ಚುನಾವಣೆಯನ್ನು ಎದುರಿಸ್ತಾ ಇರುವಂಥದ್ದು ಎನ್ ಡಿ ಎ ಮೈತ್ರಿಕೂಟದ ಮೂಲಕವಾಗಿ. ಇಲ್ಲಿ ಎಷ್ಟರ ಮಟ್ಟಿಗೆ ಬಿಜೆಪಿಯ ಪ್ಲಾನ್ ಸಕ್ಸಸ್ ಆಗತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಇನ್ನು ಮತ್ತೊಂದೆಡೆ ಕಾಂಗ್ರೆಸ್ ಕೂಡ ಇಂಡಿಯಾ ಮೈತ್ರಿಕೂಟವನ್ನು ರಚನೆ ಮಾಡಿಕೊಳ್ತು ಹೇಮಂತ್ ಸೊರೆನ್ ಅವರ ಜೊತೆಗೂಡಿ, ಅಂದರೆ ಜಾರ್ಖಂಡ್ ಮುಕ್ತಿ ಮೋರ್ಚಾ ಪಕ್ಷದ ಜೊತೆಗೂಡಿ ಚುನಾವಣೆಯನ್ನು ಎದುರಿಸ್ತಾ ಇದೆ.
कल ही वो आए थे आप ना, क्या बता रहे
जैसे करेंगे
उनके पीछे इनको भी ट्रेनिंग बुलाया गया। ये बैठा है ना पीछे में लोग बैठे
अंदर डिस्टर्ब करेंगे।
कल ही वो आए थे आप ना, क्या बता रहे
जैसे करेंगे
उनके पीछे इनको भी ट्रेनिंग बुलाया गया। ये बैठा है ना पीछे।
चौबीस सौ, पच्चीस सौ, छब्बीस सौ, सत्ताईस सौ।
कल ही वो आए थे आप ना, क्या बता रहे
जैसे करेंगे
उनके पीछे इनको भी ट्रेनिंग ये बैठा है ना पीछे में लोग बैठे।
अंदर डिस्टर्ब करेंगे।
कल ही वो आए थे आप ना, क्या बता रहे
जैसे करेंगे
उनके पीछे इनको भी ट्रेनिंग बुलाया गया। ये बैठा है ना पीछे में लोग बैठे।
अंदर डिस्टर्ब करेंगे।
कल ही वो आए थे आप ना, क्या बता नहीं
जैसे करेंगे
उनके पीछे इनको भी ट्रेनिंग बताया गया। ये बैठा है ना पीछे में लोग बैठे।
अंदर डिस्टर्ब करेगा।
कल ही वो आए थे आप ना, क्या बता नहीं।